ಎಲ್ಲ ನನ್ನ ಆತ್ಮೀಯರೇ, ಇವತ್ತು ನಮ್ಮೆಲ್ಲರಿಗೆ ಸಂತೋಷದ ಸಂಭ್ರಮಾಚರಣೆ ಮಾಡುವಂಥ ಒಂದು ಅವಕಾಶ ಇವತ್ತು.
किराना गाड़ी
ಯಾಕಂದ್ರೆ ತೊಂಬತ್ತೆರಡು ವರ್ಷದ ಹೋರಾಟ ನಮ್ಮ ಇದು ಮೂರನೇ ಪೀಳಿಗೆ, ಮೂರನೇ ಪೀಳಿಗೆ ತನಕ ನಾವು ಸತತವಾಗಿ ಹೋರಾಟ ಮಾಡಿ ಎಷ್ಟೋ ಸಲ ಬೇರೆ ಬೇರೆ ಸರ್ಕಾರಗಳು ಬಂದು ಸರ್ಕಾರಗಳು ಹೋದವು. ಆದರೆ ಈ ಸರ್ಕಾರ ನಮ್ಮೆಲ್ಲರಿಗೆ ಕಾಳಜಿ ತೋರಿಸಿ ಆಲಮಟ್ಟಿ ಯಾದಗಿರಿ ಲೈನಿಗೆ ಪ್ರಾಶಸ್ತ್ಯ ಕೊಟ್ಟಿದ್ದು, ಈಗಿನ ಸರ್ಕಾರಕ್ಕೆ ನಾವು ನಮ್ಮ ಆಲಮಟ್ಟಿ ಜನರ ಪರವಾಗಿ, ಸುತ್ತಮುತ್ತ ಹಳ್ಳಿಯ ಜನರ ಪರವಾಗಿ ಅಭಿನಂದನೆ ಸಲ್ಲಿಸುವಂಥ ವಿಚಾರ ಇವತ್ತು.
गोवा गोवा
ಹೋದ ಸಲ ನಾವು ವಿ ಸೋಮಣ್ಣ ಸಚಿವರು ಬಂದಾಗ ಬಾಗಲಕೋಟೆಗೆ ನಾವು ಹೋಗಿದ್ವಿ, ನಮ್ಮ ಸಮಿತಿಯವರೆಲ್ಲರೂ ನಮ್ಮ ಹಳ್ಳಿಯ ಪರವಾಗಿ, ಸುತ್ತಮುತ್ತ ಹಳ್ಳಿಯ ಪರವಾಗಿ. ಅವಾಗ ನಾವು ಮನವಿ ಕೊಟ್ಟರೆ ಒಂದೇ ಮಾತು ಹೇಳಿದ್ರು ಅವರು, ಆಲಮಟ್ಟಿ ಯಾದಗಿರಿ ಈಗಾಗಲೇ ನಾವು ನೀವು ಏನು ಹೋರಾಟ ಮಾಡಿರಿ, ನಾವು ಸಕಾರಾತ್ಮಕವಾಗಿ ಸ್ಪಂದಿಸ್ತೀವಿ, ಈಗಾಗಲೇ ಈ ಸರ್ಕಾರ ನಿಮ್ಮ ಬಗ್ಗೆ ಹೆಚ್ಚಿಗೆ ಕಾಳಜಿ ಇದೆ ಅಂತ ಹೇಳಿದರು. ಅದ್ರ ಜೊತೆ ಈ ಅಂಡರ್ ಪಾಸ್ ಮತ್ತು ನಮ್ಮ ಏನೇನು ಮನವಿ ಇದಾವೆ, ಐದು ಮನವಿ ನಾವು ಕೊಟ್ಟಿದ್ದೀವಿ, ಅವು ಎಲ್ಲವೂ ನೆನಪದವು, ಬೇಕಾದ್ರೆ ಕೇಳ್ರಿ ಅಂತೇಳಿ ಗದ್ದಿಗೌಡರಿಗೆ ಹೇಳಿದ್ರು. ಅವರು ಫಾಲೋ ಅಪ್ ಮಾಡಕತ್ತಾರ ಬಾಗಲಕೋಟೆ ಸಂಸದರು. ಈಗಾಗಲೇ ನಮ್ಗೆ ನೆನಪೈತಿ, ನಾವು ಇದನ್ನೆಲ್ಲ ಮಾಡಕತ್ತೀವಿ ಅಂತೇಳಿ ಅವರು ಹೇಳಿದರು. ಅದೇ ಥರ ಮೊನ್ನೆ ಬಜೆಟ್ನಾಗ ಆಗಲಿಲ್ಲ ಅಂತೇಳಿ ಸ್ವಲ್ಪ ಎಲ್ಲ ನಿರಾಸೆ ಆಗಿತ್ತು ನಮಗೆ. ಬರೀ ಅಂಡರ್ ಪಾಸ್ ಅಷ್ಟೇ ಇಂಜಿನಿಯರ್ ಬಂದರು, ಇದನ್ನ ಮತ್ತೆ ಬಿಟ್ಟಲ್ಲ, ಎಷ್ಟು ತೊಂಬತ್ತೆರಡು ವರ್ಷದ ನಮಗೆ ಬೇಜಾರು ಮಾಡಿದ್ರು ಮತ್ತೆ. ಆದ್ರೆ ನಮಗೆಲ್ಲ ಆಶಾದಾಯಕವಾದಂಥ ಇವತ್ತು ಸುದ್ದಿ ಬಂದೈತಿ, ಈಗೆಲ್ಲ ಸರ್ವೆ ಆಕೈತಿ. ತೊಂಬತ್ತೆರಡು ವರ್ಷದಿಂದ ಹೋರಾಟ ಮಾಡಿದಂಥ ಎಲ್ಲ ನಮ್ಮ ಹಿರಿಯರಿಗೆ ನೀವೆಲ್ಲರೂ ನಿಮ್ಮ ಶ್ರಮ ಅವರಿಗೆ ಮುಟ್ತೀವಿ ಅಂತೇಳಿ ಹೇಳಿ ಇವತ್ತಿನ ಸಂದರ್ಭದಾಗ ನಾನು ಎರಡು ಮಾತು ಹೇಳಿ ಮುಗಿಸ್ತೇನೆ.